ಕ್ರಮವಾಗಿ ಒಂದನ್ನು ಗೆದ್ದೆ ಎನ್ನುವಾಗ ಇನ್ನೊಂದರಿಂದ ಸೋಲ್ತಾನೆ, ಮತ್ತೊಂದರಿಂದ ಗೆದ್ದೆ ಅಂದರೆ ಮಗದೊಂದರಿಂದ ಸೋಲ್ತಾನೆ. ಆದರೆ ಎಷ್ಟಾದರೂ ಪ್ರಯತ್ನ ಮಾತ್ರ ಛಲ ಬಿಡದೆ ಮಾಡಿದ್ದರ ಪರಿಣಾಮ ಅನ್ನುವ ಹಾಗೆ ಬ್ರಹ್ಮರ್ಷಿ ಪದವನ್ನು ಚತುರ್ಮುಖ ಬಂದು ಕೊಡುವಾಗಲೂ ವಸಿಷ್ಠರು ಹೇಳಬೇಕು ನನಗೆ, ಬ್ರಹ್ಮದೇವರು ಹೇಳಿದ್ರೂ ಸಾಕಾಗಲಿಲ್ಲ, ಬ್ರಹ್ಮರ್ಷಿ ಆಗಿದ್ದಿ ಅಂತ ಹೇಳಿದ್ದನ್ನು ನಾನು ವಸಿಷ್ಠರ ಬಾಯಲ್ಲಿ ಕೇಳಬೇಕು ಅಂತ. ಹಾಗಿದ್ರೂ ವಸಿಷ್ಠರು ಜ್ಞಾನಕ್ಕೋಸ್ಕರ ಒಂದು ಮಂತ್ರವನ್ನು ಸಿದ್ಧಿಸಿಕೊಳ್ಳಿಕ್ಕೋಸ್ಕರ ಒಬ್ಬ ಋಷಿಯಾಗಿ ಬರ್ತೇನೆ ಅಂತ ಕೇಳುವವನ ಹತ್ರ ಇದು ಒಳ್ಳೆಯ ಜಿದ್ದು, ಈ ಜಿದ್ದಿನಿಂದ ನನಗೇನು ಹಾನಿ ಇಲ್ಲ ಅಂತ ಹೇಳಿ ಬ್ರಹ್ಮರ್ಷಿ ಅಂತ ತಾನೇ ಬಾಯಿ ತುಂಬ ಅವನನ್ನು ಹಾಡಿ ಹೊಗಳಿದ ಮೇಲೆ ಅವನು ಸಮಾಧಾನಕ್ಕೆ ಬಂದ ಅಂತ. ಅಂದರೆ ಶಬಲ ಅನ್ನುವ ಗೋವಿನ ಒಂದು ಕಥೆಯ ಆರಂಭದಿಂದ ಅದನ್ನು ಸಂಪಾದಿಸಬೇಕು ಅಂತ ಹೊರಟವನಿಗೆ ಕೊನೆಗೆ ನಿಜವಾದ ಗೋವು ಗಾಯತ್ರಿ ಅನ್ನುವಂತಹ ಮಂತ್ರದ ಗೋವೆ ಅವನಿಗೆ ಸಿಕ್ಕಿತು. ಅಂದರೆ ಶುರು ಮಾಡಿದ್ದು ಮಾಮೂಲು ಲೋಕದ ಎಲ್ಲ ಸೌಖ್ಯಗಳನ್ನು ಒದಗಿಸುವ ದೇವತಾ ಗೋವಿನ ಶಕ್ತಿಯಿಂದ ಹೊರಟು ದೇವರಿಗೆ ಸಂಬಂಧಪಟ್ಟ ಗೋವನ್ನೇ ಆತ ಸಂಪಾದಿಸಿದ.